10-20 ಗುಂಟೆ ಜಮೀನು ಇರುವ ಸಣ್ಣ ಸಣ್ಣ ರೈತರಿಗೆ ಕುರಿ ಸಾಗಾಣಿಕೆ, ಹೈನುಗಾರಿಕೆಯಂತಹ ಉಪಕಸುಬುಗಳಿಗೆ ಸಾಲ ಸೌಲಭ್ಯ ಕಲ್ಪಿಸಲು ನಿರ್ಧರಿಸಲಾಗಿದೆ ಎಂದು ತುಮಕೂರು ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಶಾಸಕ ಕೆಎನ್ ರಾಜಣ್ಣ ಹೇಳಿದ್ದಾರೆ. ಶಿರಾ ತಾಲೂಕಿನ ತರೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ನೂತನ ಗೋದಾಮು ಕಟ್ಟಡ ಉದ್ಘಾಟನೆ ಹಾಗೂ ಕೆಸಿಸಿ ಸಾಲ ವಿತರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಗ್ರಾಮ ಪಂಚಾಯಿತಿ ಮಾದರಿಯಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೂ ಮೀಸಲು ಕಲ್ಪಿಸುವ ತಿದ್ದುಪಡಿ ವಿಧೇಯಕ ಮಂಡನೆಯಾಗಲಿದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಈ ವಿಧೇಯಕ ಮಂಡಿಸಲು ಒಪ್ಪಿದ್ದು, ರಾಜ್ಯಪಾಲರು ಕೂಡ ಅಂಕಿತ ಹಾಕುವ ಭರವಸೆ ನೀಡಿದ್ದಾರೆ. ಇದರಿಂದ ಸಹಕಾರಿ ಕ್ಷೇತ್ರದಲ್ಲಿ ಆಂದೋಲನವೇ ಆಗಲಿದೆ. 10-20 ಕುಂಟೆ ಜಮೀನು ಇರುವ ಸಣ್ಣ ಸಣ್ಣ ರೈತರಿಗೆ ಕುರಿ ಸಾಗಾಣಿಕೆ, ಹೈನುಗಾರಿಕೆಯಂತಹ ಉಪಕಸುಬುಗಳಿಗೂ ಸಹ ಸಾಲ ಸೌಲಭ್ಯ ಕಲ್ಪಿಸಲು ನಿರ್ಧರಿಸಲಾಗಿದೆ. ತುಮಕೂರು ಜಿಲ್ಲೆಯ ರೈತರು ಜಿಲ್ಲಾ ಸಹಕಾರಿ ಬ್ಯಾಂಕ್ನಲ್ಲಿ 2,000 ರೂಪಾಯಿ ಠೇವಣಿ ಇಟ್ಟಿದ್ದು, ಈ ಹಣದಲ್ಲಿಯೇ ರೈತರಿಗೆ ಸಾಲ ನೀಡುತ್ತಿದೆ. ಇದರಲ್ಲಿ ಸರ್ಕಾರದ ಹಣ ನಯಾ ಪೈಸೆಯೂ ಇಲ್ಲ. ರೈತರು ಎಚ್ಚರಗೊಳ್ಳುವ ಅವಶ್ಯಕತೆ ಇದ್ದು, ತಮ್ಮ ಭೂ ದಾಖಲೆಗಳನ್ನು ವಶಪಡಿಸಿಕೊಳ್ಳುವ ಆಸಕ್ತಿ ಹೊಂದಬೇಕು. ಸಹಕಾರಿ ಕ್ಷೇತ್ರದಲ್ಲಿ ನಿಷ್ಠೆ, ಪ್ರಾಮಾಣಿಕತೆ ಇದ್ದರೆ ಯಶಸ್ಸು ಸಾಧಿಸಲು ಸಾಧ್ಯ. ರೈತರ ಏಳಿಗೆಗೆ ಬೇಕಿರುವ ನಿರ್ಣಯ ಮಾಡಿದಾಗ ಸಹಕಾರಿ ಎಂಬ ಪದಕ್ಕೆ ನಿಜಾರ್ಥ ಬರಲಿದೆ ಎಂದರು. ಇನ್ನು ತರೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷ ಚಿಕ್ಕಣ್ಣ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ್ರು. ಈ ಸಂದರ್ಭದಲ್ಲಿ ಸಂಘದ ಉಪ ನಿಬಂಧಕ ಎಚ್ ಮೂರ್ತಿ, ನಬಾರ್ಡ್ ಸಾಯಿ ಗಣೇಶ್, ಮಹಾಪ್ರಬಂಧಕ ಪಿಎಸ್ ರಾಮಕೃಷ್ಣ ನಾಯ್ಕ, ಕೆಎಂಎಫ್ ಮಾಜಿ ನಿರ್ದೇಶಕ ಬಾಲೇನಹಳ್ಳಿ ಪ್ರಕಾಶ್, ಕರಿಯಣ್ಣ, ವೀರಣ್ಣ ಸೇರಿದಂತೆ ತಾಲೂಕಿನ ಹಲವಾರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳು, ರೈತರು ಉಪಸ್ಥಿತರಿದ್ದರು.
ಎಲ್ಲ ಗೌರವಾನ್ವಿತರು.
ಈಗಾಗಲೇ ತರೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ 2,29,000 ರೂಪಾಯಿ ಬೆಳೆ ಸಾಲವನ್ನು ನೀಡಿದ್ದು, ಇಂದಿನ ದಿವಸ ಸುಮಾರು 114 ಜನ ಫಲಾನುಭವಿಗಳಿಗೆ 60 ಲಕ್ಷ ರೂಪಾಯಿಗಳ ಕೆಸಿಸಿ ಸಾಲವನ್ನು 2 ಕೋಟಿ 29 ಲಕ್ಷಗಳನ್ನ ಈಗಾಗಲೇ ವಿತರಣೆ ಮಾಡಿದ್ದು, ಈ ದಿನ ಸುಮಾರು 114 ಜನಗಳಿಗೆ 60 ಲಕ್ಷ ರೂಪಾಯಿಗಳ ಎಲ್ಲಕ್ಕೂ ಈಗ ಗೌರವಾನ್ವಿತ ಅಧ್ಯಕ್ಷರು ಬಟನ್ ಅನ್ನು ಒತ್ತಿದ ತಕ್ಷಣ ಹಣ ಜಮಾ ಆಗಿರ್ತದೆ. ಅದೇ ವೇಳೆಯಲ್ಲಿ ಆ ಹಣವನ್ನು ತೆಗೆದುಕೊಳ್ಳ ಬಹುಶಃ ಇಡೀ ತುಮಕೂರು ಜಿಲ್ಲೆಯಲ್ಲಿ ಮಧುಗಿರಿ ಕ್ಷೇತ್ರವನ್ನು ಬಿಟ್ಟರೆ ಎರಡನೇ ಕ್ಷೇತ್ರ ಏನಾದರೂ ಇದ್ರೆ ಅದು ಸಿರಾ ಕ್ಷೇತ್ರ ಅಂತಕ್ಕಂಥ ಮಾತನ್ನು ಅತ್ಯಂತ ಹೆಮ್ಮೆಯಿಂದ ಹೇಳೋದಕ್ಕೆ ಇಷ್ಟಪಡ್ತೇನೆ. ನಮ್ಮ ಮೇಲಿನ ಪ್ರೀತಿಗೋಸ್ಕರ ಇವರ ಕೆಸಿಸಿ ಸಾಲವನ್ನ ಈಗಾಗಲೇ ವಿತರಣೆ ಮಾಡಿದ್ದು, ಇವತ್ತು ಈ ಭಾಗದ ರೈತಾಪಿ ಬಂಧುಗಳಿಗೆ, ಬಡವರಿಗೆ, ದೀನದಲಿತರಿಗೆ, ಅಲ್ಪಸಂಖ್ಯಾತರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಸದಾ ರೈತರ ಬಗ್ಗೆ ಕಾಳಜಿಯನ್ನ ಹೊಂದಿದ್ದು, ಇವತ್ತು ಯಾವುದೇ ಸಂಸ್ಥೆಯನ್ನ ಕಟ್ಟಬೇಕು ಅಂದ್ರೆ ಅಷ್ಟು ಸುಲಭ ಅಲ್ಲ. 2007 ಸೆಪ್ಟೆಂಬರ್ನಲ್ಲಿ ನಾನು ಅಧ್ಯಕ್ಷ ಜೊತೆ ಸಜ್ಜೆಗಳಿಗೆ ಹೋಗ್ತಾ ಇದ್ದೆ. ಕೆಸಿಸಿ ಸಾಲವನ್ನ ವಿತರಣೆ ಮಾಡ್ತಕ್ಕಂಥ ಸಂದರ್ಭಕ್ಕೆ ಹೋದಾಗ ಏನ್ ಸರ್ ನಮ್ಮ ಬ್ಯಾಂಕ್
ಇರ್ತಕ್ಕಂಥ ನಾವು ನಿಜವಾಗಿ ಹೇಳ್ಬೇಕು ಅಂದರೆ ನಾನು ಸುಮಾರು 25 ವರ್ಷಗಳಿಂದ ಸನ್ಮಾನ್ಯ ರಾಜಣ್ಣವ್ರ ಜೊತೆಯಲ್ಲಿದ್ದೀನಿ. ಅವ್ರಿಗೆ ಬ್ಯಾಂಕಿಗೆ ಬರೋದಕ್ಕಿಂತ ಮುಂಚೆ ನಾವು 2 ಲಕ್ಷ ರೂಪಾಯಿ ಸಾಲ ಪಡಿಬೇಕಾದ್ರೆ ಆ ಭಾಗದ ಡೈರೆಕ್ಟ್ರನ್ನ ಕರ್ಕೊಂಡೋಗಿ ಹೋಟ್ಲಲ್ಲಿ ರೂಮ್ ಮಾಡ್ಕೊಂಡು ನಾಲ್ಕು ನಾಲ್ಕು ದಿವಸ ಇದ್ದರೆ 2-2 ಲಕ್ಷ ಕೊಡೋದು. ಅದರಲ್ಲಿ ಎ ಕಾಂಪ್ಲಿಮೆಂಟು, ಬಿ ಕಾಂಪ್ಲಿಮೆಂಟ್ ಅಂತ ಕೊಡೋರು. ಎ ಸ್ವಲ್ಪ ದುಡ್ಡು ಕೊಡೋರು, ಒಬ್ರಿಗೆ ಜಾಸ್ತಿ ಅಂದರೆ 2,000, 3,000. ಗೊಬ್ಬರದ್ದು ನಾವು ಬೆಳೆ ಕಿತ್ಕೊಂಡಾಗ ಕಡ್ಲೆಗಡೆ ಕಿತ್ತ ಮೇಲೆ ಗೊಬ್ಬರ ದುಡ್ಡು ಕೊಡೋದು. ಈ ಥರ ಸ್ಥಿತಿಯಲ್ಲಿರ್ತಂಥ ಬ್ಯಾಂಕನ್ನು ಈ ದಿವಸ ಎಷ್ಟು ನಿಮ್ಗೆ 10 ಕೋಟಿ ಬೇಕಾದ್ರೂ ಆ ಕ್ಷಣದಲ್ಲಿ ಹಣ ಕೊಡ್ತಾರೆ. ಈಗ ರಾಜಣ್ಣವ್ರು ಮನಸ್ಸು ಮಾಡಿದರೆ 100 ಕೋಟಿ ಆಗಲಿ ಸಾಲ, ಕಮರ್ಷಿಯಲ್ ಲೋನ್ ಇರ್ಬೋದು, ಅವಕ್ಕೆ ಎದುರೇ ಇಲ್ಲ, ಎಷ್ಟೇ ಕೇಳ್ಬೋದು, ಅದನ್ನು ಕಾನೂನು ರೀತಿಯಲ್ಲಿ ಅವ್ರಿಗೆ ಸಾಲ ಅವತ್ತೇ ಕೊಡ್ತಾರೆ. ಆ ಒಂದು ಧೈರ್ಯ ಆ ಬ್ಯಾಂಕಿಗೆ ಬರ್ಬೇಕಾದ್ರೆ ಮೊಟ್ಟ ಮೊದಲಾಗಿ ನಾವು ರಾಜಣ್ಣವ್ರಿಗೆ ಅಭಿನಂದನೆ ಸಲ್ಲಿಸಬೇಕು. ಯಾಕೆಂದರೆ ಅವ್ರು ಬಂದ ಮೇಲೆ ಬ್ಯಾಂಕು ಉತ್ಕೃಷ್ಟವಾಗಿ ಬಂದಿದೆ. ನಮ್ಮ ಜಿಲ್ಲೆಯಲ್ಲಿ ಯಾವುದೇ ಸೊಸೈಟಿನಲ್ಲಿ 5 ಲಕ್ಷ ಕೆಸಿಸಿ ಸಾಲ ಕೊಡ್ತಿರಲಿಲ್ಲ. ಈಗ ಯಾವುದೇ ಸೊಸೈಟಿನಲ್ಲಿ 4 ಕೋಟಿ, 5 ಕೋಟಿ, 8 ಕೋಟಿ, 10 ಕೋಟಿವರೆಗೂ ಸಾಲನ ಬಡ ರೈತರಿಗೆ 0%ನಲ್ಲಿ ಕೊಟ್ಟಿದ್ದಾರೆ. ಅವರು ಯಾವುದೇ ಜಾತಿ ನೋಡಿಲ್ಲ, ಯಾವುದೇ ಜಾತಿ ಆಗಲಿ ಯಾವುದೇ ಪಕ್ಷದವರಾಗಲಿ, ಅವರ ರೈತರು ಅಂದರೆ ಅವ್ರಿಗೆ ಖಂಡಿತವಾಗಿ ಎಲ್ಲರಿಗೂ ಸಾಲ ಕೊಟ್ಟಿದ್ದಾರೆ. ಆ ಒಂದು ಕೀರ್ತಿ ಅವ್ರಿಗೆ ಬರಬೇಕು. ಎರಡನೇದಾಗಿ ಅವರು ಮರಣ ಹೊಂದಿದವರಿಗೆ 1 ಲಕ್ಷ ರೂಪಾಯಿವರೆಗೂ ಮನ್ನಾ ಮಾಡ್ಕೊಂಡು ಬಂದರು. ಆದರೆ
ಚಾಲನೆ ಸನ್ಮಾನ್ಯ ಶ್ರೀ ರಾಜಣ್ಣ ಸಾಹೇಬರು ಈ ಭಾಗದ ರೈತರಿಗೆ ಸಾಲ ವಿತರಣೆ ಕಾರ್ಯಕ್ರಮ ಬಟನ್ ಒತ್ತುವುದರ ಮುಖಾಂತರ ಏನು ಡಿಬಿಟಿ ಮಾದರಿಯಲ್ಲಿ ನಿಮ್ಮ ಖಾತೆಗಳಿಗೆ ಹಣ ಜಮಾವಣೆ ಆಗುತ್ತದೆ. ತದನಂತರ ನೀವುಗಳು ದೊಡ್ಡಾಲಂಬರ ಬ್ರಾಂಚ್ ಹೋಗಿ ಅಲ್ಲಿ ಚೆಕ್ ಪಡೆದು ಹಣವನ್ನು ಪಡೆಯಬೇಕಂತೇಳಿ ಈ ಮೂಲಕ ತಿಳಿಸಲಾಗಿದೆ.
ಜನರಿಂದ ನಾನು ಮೇಲೆ ಬಂದೆ, ಜನರನ್ನೇ ನನ್ನ ದೇವರೆಂದೇ. ಜನರಿಂದ ನಾನು ಮೇಲೆ ಬಂದೆ, ಜನರನ್ನೇ ನನ್ನ ದೇವರೆಂದೇ. ಜನರಿದ್ದರೆ ನನ್ನ ಹಿಂದೆ, ಯಾವಾಗಲೂ ನಾನು ಮುಂದೆ. ಈ ದೇವರು ಮಾಡಿದ ಆಜ್ಞೆ ನಾ ನೀಡುವುದುಂಟೇ. ಈ ಮಣ್ಣಲ್ಲಿ ಹುಟ್ಟಿದ ಗುಣವ, ಈ ಮಣ್ಣಲ್ಲಿ ಹುಟ್ಟಿದ ಗುಣವ.
ಕಾರ್ಯಕ್ರಮದ ಮುಖ್ಯ ಉದ್ದೇಶ ಸಾಲ ವಿತರಣೆ ಕಾರ್ಯಕ್ರಮ. ಈಗಾಗಲೇ ಸಾಹೇಬರು ಬಟನ್ ಒತ್ತುವುದರ ಮುಖಾಂತರ ನಿಮ್ಮ ನಿಮ್ಮ ಖಾತೆಗಳಿಗೆ ಹಣ ವರ್ಗಾವಣೆಯನ್ನ ಮಾಡಿದ್ದಾರೆ. ನೀವು ಕೆಲವೇ ಸೆಕೆಂಡ್.
ಏನೇ ಇರಲಿ, ಪಾಪ ಒಂದು ಸಂತೋಷದ ಸಂಗತಿಯನ್ನು ಹಂಚ್ಕೊಳ್ಳಿಕ್ಕೆ ಸ್ನೇಹಿತರು ಬಂದಿದ್ದಾನೆ. ಅದಕ್ಕೇನೋ ಯಾರ್ದು ಆಕ್ಷೇಪಣೆನೂ ಇಲ್ಲ, ನಂದು ಆಕ್ಷೇಪಣೆ ಇಲ್ಲ. ಸಹಕಾರ ಸಂಸ್ಥೆಗಳ ಬಗ್ಗೆ ಈಗಾಗಲೇ ರವಿರವರು ಮಾತನಾಡುವಾಗ, ರಾಜಣ್ಣವರು ಮಾತನಾಡುವಾಗ ಸೂಕ್ಷ್ಮವಾಗಿ ಕೆಲವು ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಸಹಕಾರ ಸಂಸ್ಥೆ ಇದು ಜನರ ಸಂಸ್ಥೆ, ಇದು ರೈತರ ಸಂಸ್ಥೆ ಇದು. ಈಗ ಸಾಲ ಕೊಟ್ಟಿದ್ದೀವಲ್ಲ, ಸಾಲ ಕೊಟ್ಟಿರೋ ದುಡ್ಡು ಸರ್ಕಾರದ ದುಡ್ಡಲ್ಲ, ನಿಮ್ಮದೇ ದುಡ್ಡದು. ನೀವಿಟ್ಟಿರ್ತಕ್ಕ, ನೀವು ಅಂತ ಹೇಳಿದ್ರೆ ನಮ್ಮ ಜಿಲ್ಲೆನಲ್ಲಿರ್ತಕ್ಕಂಥ ಯಾರು ಹಣವಂತರಿದ್ದಾರೆ ಅವರು ನಮ್ಮ ಬ್ಯಾಂಕ್ನಲ್ಲಿ ಠೇವಣಿಯನ್ನಾಗಿ ಇಟ್ಟಾಗ ಆ ಠೇವಣಿ ಹಣದಿಂದ ನಿಮಗೆ ಕೊಡ್ತಾ ಇರ್ತಕ್ಕಂಥದ್ದೇ ಹೊರತು, ಒಂದು ಕಾಲದಲ್ಲಿ ಎಲ್ಲ ಅನ್ಕೊಳ್ತಾ ಇದ್ರು ಸೊಸೈಟಿ ಸಾಲ ಅಂದರೆ ಸರ್ಕಾರದ ದುಡ್ಡು, ಇವನೇನು ಕೇಳೋದು ಅನ್ನೋರು. ಸರ್ಕಾರದ್ದು ಅರ್ಧ ಪೈಸೆನೂ ಇದರಲ್ಲಿ ಇಲ್ಲ. ಮತ್ತೊಮ್ಮೆ ಹೇಳ್ತಕ್ಕಂಥದ್ದು, ಈಗ ಕೊಡುವಂಥ ಸಾಲಗಳೆಲ್ಲ ನಿಮ್ಮ ಹಣ. ನಮ್ಮ ಜಿಲ್ಲೆಯ ರೈತಾಪಿ ಜನರು ನಮ್ಮ ಸಹಕಾರ ಸಂಸ್ಥೆಯಲ್ಲಿ ಇಟ್ಟಿರ್ತಕ್ಕಂಥ ಠೇವಣಿ ಸುಮಾರು 2000 ಕೋಟಿಗೂ ಹೆಚ್ಚು ಠೇವಣಿ ಇದೆ. ಅದು ಒಂದು ಸಾಧನೆ ನಮ್ಮ ಬ್ಯಾಂಕಿಂದು. ಯಾವ ಕಾಲದಲ್ಲೂ ಕೂಡ 100-150 ಕೋಟಿ. ನಾನು ಮೊದಲು ಬ್ಯಾಂಕಿಗೆ ಹೋದಾಗ ರವಿ ಹೇಳ್ತಾ ಇದ್ರಲ್ಲ, ಸಾಲ ಕೊಡೋದಿರಲಿ, ಸಂಬಳ ಕೊಡೋದು ದುಡ್ಡು ಇರಲಿಲ್ಲ, ಸಂಬಳನೂ ಕೊಡೋಕ್ಕಾಗ್ತಿರ್ಲಿಲ್ಲ ಅಧಿಕಾರಿಗಳಿಗೆ. ಅಂತಹ ಕಷ್ಟಕರವಾದಂತಹ ಕಾಲದಲ್ಲಿ ನಾವೆಲ್ಲ ಜವಾಬ್ದಾರಿಯನ್ನು ತೆಗೆದುಕೊಂಡು.